ಅಂತದ್ದು ಶಿಲಾಹಾರರು ಅನ್ನೋ ಒಂದು ಮನೆತನ. ಶಿಲಾಹಾರರು ಕೂಡ ಕನ್ನಡದೇ ರಾಜಮನೆತನಗಳು. ಸರ್ ಮುಂದಕ್ಕೆ ಹೋಗಿ. ಇದು ನೀವೇನಾದ್ರು ಪುಣೆಗೆ ಏನಾದ್ರು ಹೋಗಿದ್ರೆ ಪುಣೆನಲ್ಲಿ ಭುಲೇಶ್ವರ ಟೆಂಪಲ್ ಅಂತ ಇದೆ. ಇದು ಕೂಡ ಕಲ್ಯಾಣದ ಚಾಲುಕ್ಯರ ಕಟ್ಟಿದ್ದು. ಈಗ ಇದ್ರನ್ನ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ಕಲ್ಯಾಣದ ಚಾಲುಕ್ಯರ ಮಾಡಿರೋದು ಅಂತ. ಹೇಗೆ ಅಂದ್ರೆ, ನೆಕ್ಸ್ಟ್ ನೀವೇನಾದ್ರು ಸ್ಲೈಡ್ ನೋಡಿದ್ರೆ ಇದೆಲ್ಲ ನೀವು ಹೊಯ್ಸಳರ ಗುಡಿಗಳಿಗೆ ಸಾಮ್ಯತೆ ಇರುತ್ತೆ. ನೆಕ್ಸ್ಟ್ ಬನ್ನಿ. ಈ ತರ ನಿಮ್ಗೆ ಈ ಒಂದು ಉಬ್ಬುಶಿಲ್ಪಗಳೇನಿದೆಯೋ ಇದು ಕಲ್ಯಾಣದ ಚಾಲುಕ್ಯರದು ಮತ್ತೆ ಹೊಯ್ಸಳದು ರಿಸಂಬ್ಲೆನ್ಸ್ ಹಾಗೆ ಇದೆ. ಇದು ಕೂಡ ಕನ್ನಡದವರೇ ಕಟ್ಟಿರೋದು. ಇದು ಪುಣೆನಲ್ಲಿರುವಂಥ ಒಂದು ಸ್ಥಳ. ಇದು ನೋಡಿ, ಇದು ಗೋಂಡೇಶ್ವರ ಟೆಂಪಲ್ ಅಂತ. ಇದಿರೋದು ನಾಸಿಕ್ ಹತ್ರ. ಸಾಧಾರಣವಾಗಿ ತ್ರಯಂಬಕೇಶ್ವರ ಟೆಂಪಲ್ಗೆ ಸಾಕಷ್ಟು ಜನ ಹೋಗ್ತಾ ಇರ್ತಾರೆ. ಹೋದಾಗ ಈ ಜಾಗ ಎಲ್ಲ ಮಿಸ್ ಮಾಡಿರ್ತಾರೆ. ಇದು ಕನ್ನಡದೇ ಆದ ಇನ್ನೊಂದು ರಾಜಮನೆತನ ಸೆವುಣರದು ಒನ್ ಆಫ್ the capital ಆಗಿತ್ತು. ಇದನ್ನ ಸೆವುಣಪುರ ಅಂತಾನೆ ಕರೀತಾ ಇದ್ರು. ಇವತ್ತಿಗೆ ಆಡು ಬಾಯಿನಲ್ಲಿ ಅದು ಸಿನ್ನರ್ ಆಗಿದೆ. ಈ ಸಿನ್ನರ್ನಲ್ಲಿರೋ ಈ ಗೋಂಡೇಶ್ವರ ಟೆಂಪಲ್ ಕೂಡ ಕಟ್ಟಿರೋದು ಕನ್ನಡದವರೇನೆ. ಒಂದಷ್ಟು ಚಿತ್ರಗಳದ್ರದ್ದು ಕೂಡ. ಇನ್ನು ಇದು ನೋಡ್ಕೊಳ್ಳಿ, ಇದು ಕೊಲ್ಲಾಪುರದಲ್ಲಿರೋ ಕೋಪೇಶ್ವರ ಗುಡಿ ಅಂತ. ಇದು ಬಹುಶಃ ಕರ್ನಾಟಕದಲ್ಲಿ ಇದ್ದಿದ್ರೆ ನಮ್ಮ ಬೇಲೂರು ಹಳೆಬೀಡಿನ ಥರ ಇದು ಒಂದು ವಿಶ್ವ ಪಾರಂಪರಿಕ ತಾಣ ಆಗಬೇಕಿತ್ತು, ಅಷ್ಟು ಸೊಗಸಾದ ಗುಡಿ. ಆದರೆ ತೊಂದರೆ ಏನಾಗಿದೆ ಅಂದರೆ ಇದು ಕರ್ನಾಟಕದ ಬಾರ್ಡ್ರಲ್ಲಿದೆ, ಮತ್ತೆ ಕನ್ನಡದವ್ರು ಕಟ್ಬಿಟ್ಟಿದ್ದಾರೆ. ಅವರು ಇನ್ನೂ ಲಿಸ್ಟ್ ಮಾಡಿಲ್ಲ. ಅದು ಯಾಕೆ ಲಿಸ್ಟ್ ಮಾಡಿಲ್ಲ ಮಹಾರಾಷ್ಟ್ರದಲ್ಲಿ ಅಂತ ಗೊತ್ತಿಲ್ಲ. ಸುಮ್ಮನೆ ಒಂದ್ಸಲಿ ನೋಡ್ಬೋದು ಈ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಇದ್ರದ್ದು ರಂಗಮಂಟಪ ಇದು. ನೆಕ್ಸ್ಟ್. ಈ ರಂಗಮಂಟಪದಲ್ಲಿ ಇರುವಂಥ ರಚನೆ ಇದು ಕೂಡ. ಇದು ಹೌದಾ? ಹಾ ಹೌದು, ಕೋಪೇಶ್ವರ ಗುಡಿನಲ್ಲಿ ಈಗಲೂ ಪೂಜಾರಿಗಳು ಕನ್ನಡದವರೇನೆ. ಹೌದು. ಇದು ನಾಗನಾಥ ಟೆಂಪಲ್ ಅಂತ. ಇದಿರೋದು ಹಿಂಗೋಲಿ ಅನ್ನೋದೊಂದು ಜಿಲ್ಲೆ ಇದೆ ಮಹಾರಾಷ್ಟ್ರದಲ್ಲಿ. ಆ ಹಿಂಗೋಲಿ ಅನ್ನೋ ಜಿಲ್ಲೆನಲ್ಲಿ ಕಟ್ಟಿರುವಂಥ ಗುಡಿ ಇದು. ಇದು ಬಂದು ದೈತ್ಯ ಸುಡಾನ್ ಅಂತ ಟೆಂಪಲ್ ಇದು. ಇದಿರೋದು ಬಂದು ಬುಲ್ದಾನ ಅಂತ ಒಂದು ಜಿಲ್ಲೆ ಬರುತ್ತೆ, ಬುಲ್ದಾನ ಅಂತ. ಆ ಜಿಲ್ಲೆನಲ್ಲಿ ಇದು ಕೂಡ ನಮ್ಮ ಚಾಲುಕ್ಯರ ಕಟ್ಟಿರುವಂಥದ್ದು. ಈಗ ಸುಮ್ಮನೆ ಯೋಚನೆ ಮಾಡೋಣ, ಮಹಾರಾಷ್ಟ್ರದಲ್ಲಿರುವಂತಹ ಅಜಂತ ತೆಗೆಯೋಣ, ಎಲ್ಲೋರ ತೆಗೆಯೋಣ, ಎಲಿಫೆಂಟ ತೆಗೆಯೋಣ, ಕೋಪೇಶ್ವರ ತೆಗೆಯೋಣ, ಇದು ಮಹಾಲಕ್ಷ್ಮಿ ಟೆಂಪಲ್ನ ತೆಗೆಯೋಣ, ಅದು ಬಿಟ್ಟು ಅಮೃತೇಶ್ವರ, ಅಂಬರೇಶ್ವರ, ಭೂಲೇಶ್ವರ, ಕೋಪೇಶ್ವರ, ನಾಗನಾಥ, ದೈತ್ಯೇಶ್ವರ ಇವಾಗ ನಾನು ತೋರಿಸಿದ್ದು. ಪಂಡ್ರಾಪುರದ ತೆಗೆಯೋಣ, ತಲೇಜು ಭವಾನಿ ಟೆಂಪಲ್ ತೆಗೆಯೋಣ. ಮಹಾರಾಷ್ಟ್ರದಲ್ಲಿ ಏನು ಉಳ್ಕೊಂಟು? ಖಾಲಿ ಖಾಲಿ ಕೂಡ ಏನೂ ಇಲ್ಲ ಅದರಲ್ಲಿ. ಮಹಾರಾಷ್ಟ್ರದ ಅಸ್ತಿತ್ವ ಅದು ಕನ್ನಡಿಗರಿಂದ ಆಗಿರೋದೇ ಹೊರತು ಅವ್ರಿಗೆ ತಮ್ಮದೇ ಆದ ನಿಜವಾದ ಐಡೆಂಟಿಟಿ, ಸಾವಿರಾರು ವರ್ಷಗಳ ಹೇಳ್ಕೊಳ್ಳೋಂಥದ್ದು ಯಾವುದೇ ಐಡೆಂಟಿಟಿ ಇಲ್ಲ. ದುರಂತ ಏನು ಅಂದರೆ ಇಂಥ ಇತಿಹಾಸವನ್ನು ಮುಚ್ಚಿ ಅವರು ನಾವು ಅಣ್ಣ ತಮ್ಮದಿರಾಗಿರ್ಬೇಕಾಗಿದ್ದವ್ರನ್ನ ನಮ್ಮ ಮೇಲೆ ಎತ್ತು ಕಟ್ಟು ಕಳಿಸ್ತಾ ಇದ್ದಾರೆ. ಹೆಂಗೆ ಅಂದರೆ ನಾವು ತಂದೆ ತಾಯಿ ಹುಟ್ಟಿಸಿದ್ದು ಅವ್ರನ್ನ, ಇವತ್ತಿಗೆ ಮಕ್ಳುಗಳೇ ತಂದೆ ತಾಯಿ ಮೇಲೆ ಯುದ್ಧಕ್ಕೆ ಬರೋ ಒಂದು ಸನ್ನಿವೇಶನ ಇವರು ನಿರ್ಮಾಣ ಮಾಡ್ತಿದ್ದಾರೆ ಎಲ್ಲ ರಾಜಕಾರಣಿಗಳು ಸೇರಿ. ಹಾಗಾಗಿ ಈ ಒಂದು ಸಭೆಯ ಮೂಲಕ ಮತ್ತೆ ನಾನೊಂದು ಕೇಳ್ಕೊಳ್ಳೋದು, ನಮ್ಮ ಕರ್ನಾಟಕದ ರಾಜಕಾರಣಿಗಳಲ್ಲಿ ನಿಮ್ಗೇನಾದ್ರು ಮಾನ ಮರ್ಯಾದೆ ಇದ್ರೆ ದಯವಿಟ್ಟು ನೀವು ಇತಿಹಾಸ ಓದ್ಕೊಂಡು ಎಲ್ಲಾದ್ರಲ್ಲೂ ರಾಜಕಾರಣ ಮಾಡಬೇಡಿ. ನೀವು ಭಾರತವನ್ನ ಕಟ್ಟಬೇಕು ಅಂದ್ರೆ ನೀವು ಅಣ್ಣ ತಮ್ಮದಿರ್ತಾರ ನಮ್ಮನ್ನೆಲ್ಲ ಕಟ್ಟಬೇಕಾಗಿತ್ತು. ನೀವು ನಮ್ಮಲ್ಲೇ ಹುಳಿ ಬಿತ್ತಿ, ನಮ್ಮಲ್ಲೇ ವಿಷ ಬಿತ್ತಿ, ವಿಷಗಳನ್ನೆಲ್ಲ ನಿಮಗೆ ಬೇಕಾದಂಗೆ ತಿರ್ಸ್ಕೊಂಡ್ ಮಾಡಂಗಿತ್ತು ಅಂದ್ರೆ ಈ ದೇಶ ಯಾವತ್ತೂ ಉಳಿಯಲ್ಲ. ಸೊ ಹಾಗಾಗಿ ದಯವಿಟ್ಟು ನೈಜವಾದ ಇತಿಹಾಸವನ್ನು ಹೇಳಿ. ಮರಾಠರಿಗೆ ಮೊದಲು ಹೋಗ್ಬಿಟ್ಟು ನಿಮ್ಗೆ ಇವತ್ತಿಗೆ ಜೀವನ ಕೊಟ್ಕೊಳ್ತಾ ಇರೋದು ಕನ್ನಡದವರು, ನಿಮ್ಮ ಸಂಸ್ಕೃತಿ ಕನ್ನಡದಿಂದ ಬಂದಿದ್ದು ಅನ್ನೋದು ನೈಜವಾದ ಇತಿಹಾಸವನ್ನ ಅವ್ರಿಗೆ ತಿಳಿಸಿ ಅವ್ರನ್ನ ನಮ್ಮ ಜೊತೆ ಸರಿಯಾಗಿ ಮಾಡಿ. ಫಸ್ಟು ಎಷ್ಟು ಮಾನಸಿಕವಾಗಿ ಅಥವಾ ಒಂದು ದಬ್ಬಾಳಿಕೆ ನಮ್ಮ ರಾಜ್ಯದಲ್ಲಿ ಆಗ್ತಿದೆ ಅಂತ ಗೊತ್ತು. ನಮ್ಮದೇ ರಾಜ್ಯದ ಒಂದು ಪುತ್ಥಳಿಗಳು ಮಾಡ್ತಾ ಇಲ್ಲ ಯಾರೂ, ಬದಲಾಗಿ ಶಿವಾಜಿನ ಎಲ್ಲ ಕಡೆ ಮೆರೆಸ್ತಾ ಇದ್ದಾರೆ, ಎಲ್ಲ ಕಡೆ ಮೆರೆಸ್ತಾ ಇದ್ದಾರೆ. ಸೊ ಈ ಮೂಲಕ ಬಂದು ಇದು ಮಹಾರಾಷ್ಟ್ರದ ಇತಿಹಾಸವನ್ನ ಸಂಕ್ಷಿಪ್ತವಾಗಿ ಹಾಗೂ ಮಹಾರಾಷ್ಟ್ರದಲ್ಲಿರುವ ಒಂದು ವಾಸ್ತುಶೈಲಿನಲ್ಲಿ ಕನ್ನಡಿಗರ ಕೊಡುಗೆ ಮತ್ತೆ ಪ್ರವಾಸೋದ್ಯಮಕ್ಕೆ ಕನ್ನಡಿಗರು ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದೀವಿ ಅನ್ನೋದು ಒಂದಷ್ಟು ವಿಷಯಗಳು ನನಗೆ ಗೊತ್ತಿರೋದನ್ನ ನಾನು ಕವರ್ ಮಾಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.